ಕಾರೇಶು ದಾಸಿ ಕರುಣೇಶು ಮಾತೆ ಎಂಬ ನಾಣ್ಣುಡಿ ನಿಮಗೆ ಗೊತ್ತೇ ಇರುವ ವಿಷಯ. ಆದರೆ ಇಲ್ಲೊಂದು ಪ್ರಕರಣ ಈ ಮಾತಿಗೆ ವಿರುದ್ಧವಾಗಿದೆ. ಅಷ್ಟಕ್ಕೂ ಈ ಪ್ರಕರಣ ಏನು ಅಂತೀರಾ? ಈ ಸ್ಟೋರಿ ನೋಡಿ. ಆಕೆ ಸುರದ್ರೂಪಿ, ಹೇಳಿ ಕೇಳಿ ಶಿಕ್ಷಕಿ. ಆದರೆ ಚಾಕ್ ಪೀಸ್ ಇಡುವ ಕೈಗಳು ತನ್ನ ಪ್ರಿಯಕರನೊಂದಿಗೆ ಸೇರಿ ತಾಳಿ ಕಟ್ಟಿದ ಗಂಡನನ್ನೇ ಫಿನಿಷ್ ಮಾಡಿದ್ದಾಳೆ. ಈ ಘಟನೆ 2016ರಲ್ಲಿ ನಡೆದಿದ್ದು, ಜಿಲ್ಲಾ ನ್ಯಾಯಾಲಯ ಈ ಪ್ರಕರಣದ ಆರೋಪಿಗಳಿಗೆ ಜೈಲಿನಲ್ಲಿ ಮುದ್ದೆ ಮುರಿಯುವಂತೆ ಮಾಡಿದೆ. ಭದ್ರಾವತಿ ಎನ್.ಟಿ.ಬಿ ರಸ್ತೆಯ ಶಿಕ್ಷಕಿ ಲಕ್ಷ್ಮಿ ಮೊದಲನೇ ಆರೋಪಿಯಾದರೆ, ಕೃಷ್ಣಮೂರ್ತಿ @ ಕಿಟ್ಟಿ ಬಿನ್ ರಾಮಯ್ಯ ಡ್ರೈವರ್ ಕೆಲಸ ವಾಸ ಎನ್.ಟಿ.ಬಿ ರಸ್ತೆ, ಜನ್ನಾಪುರ ಎರಡನೇ ಆರೋಪಿಯಾದರೆ, ಶಿವರಾಜ @ ಶಿಶು ಶಿವರಾಜ್ ಹೋಂಗಾರ್ಡ್ ಕೆಲಸ ವಾಸ ಎನ್.ಟಿ.ಬಿ ರಸ್ತೆ, ಜನ್ನಾಪುರ ಇವರು ಪ್ರಕರಣದ ಮೂವರು ಆರೋಪಿಗಳು. ಲಕ್ಷ್ಮಿ ಮೂಲತಃ ಶಿಕ್ಷಕಿಯಾಗಿದ್ದು, ಗಂಡ ಇಂತಿಯಾಜ್ ಪ್ರಾಥಮಿಕ ಶಾಲೆ ಶಿಕ್ಷಕರಾಗಿದ್ದರು. ಸುಮಾರು 5 ವರ್ಷಗಳ ಹಿಂದೆ ಲಕ್ಷ್ಮಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಇದ್ದಾಗ ಇಂತಿಯಾಜ್ ಹಾಗೂ ಲಕ್ಷ್ಮಿ ನಡುವೆ ಪ್ರೇಮಾಂಕುರವಾಗಿದೆ. ಈ ಪ್ರೀತಿ ಮದುವೆ ತನಕ ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾರೆ. ಮದುವೆ ನಂತರ ಇಂತಿಯಾಜ್ ಗುಲ್ಬರ್ಗದಿಂದ ಸೊರಬ ತಾಲೂಕಿನ ತೆಲಗುಂದ ಗ್ರಾಮದ ಸರ್ಕಾರಿ ಶಾಲೆಗೆ ವರ್ಗಾವಣೆಯಾಗಿ ಬಂದಿದ್ದರು. ಇಬ್ಬರ ಜೀವನ ರೈಲು ಬಂಡಿಯಂತೆ ಸುಮಧುರವಾಗಿ ಸಾಗುತ್ತಿತ್ತು. ಈ ನಡುವೆ ಪತ್ನಿ ಲಕ್ಷ್ಮಿ ಕೂಡ ಭದ್ರಾವತಿಯ ಅಂತರಗಂಗೆ ಶಾಲೆಗೆ ಬಂದು ಕೆಲಸ ಮಾಡುತ್ತಿದ್ದಳು. ಹೀಗಿರುವಾಗ ಲಕ್ಷ್ಮಿ ಬಾಲ್ಯ ಸ್ನೇಹಿತ ಕೃಷ್ಣಮೂರ್ತಿ ಎಂಟ್ರಿ ಕೊಟ್ಟಿದ್ದ. ಆತನು ಸಹ ಲಕ್ಷ್ಮಿ ಮನೆ ಬಳಿಯೇ ಮನೆ ಮಾಡಿಕೊಂಡಿದ್ದ. ಇದನ್ನು ಎನ್ಕ್ಯಾಚ್ ಮಾಡಿಕೊಂಡಿದ್ದ. ಅಲ್ಲದೆ ಕಿಟ್ಟಿ ಲಕ್ಷ್ಮಿಯೊಂದಿಗೆ ಸಲುಗೆಯಿಂದ ಇರುವಂತೆ ಮಾಡಿತ್ತು. ಇದು ಗಂಡ ಇಂತಿಯಾಜ್ಗೆ ಇಷ್ಟವಾಗಲಿಲ್ಲ. ಪರಿಣಾಮ ದಂಪತಿಯಲ್ಲಿ ಕಲಹ ಉಂಟಾಯಿತು. ಇನ್ನು ಇವರ ಸಂಬಂಧದ ಬಗ್ಗೆ ಅನುಮಾನ ಬಂದು ಕೃಷ್ಣಮೂರ್ತಿಯೊಂದಿಗೆ ಏಕೆ ಹೆಚ್ಚಾಗಿ ಫೋನ್ ಮಾಡುವುದು, ಮೆಸೇಜ್ ಮಾಡುವುದು ಮಾಡ್ತೀಯಾ ಎಂದು ಆಗಾಗ ಜಗಳ ಮಾಡುತ್ತಿದ್ದರು. ಈ ವಿಷಯವಾಗಿ ಸ್ನೇಹಿತ ಕೃಷ್ಣಮೂರ್ತಿ ಹಾಗೂ ಲಕ್ಷ್ಮಿಗೆ ಸಂಬಂಧಿಕರು ಬುದ್ಧಿವಾದ ಹೇಳಿದ್ದರೂ ಪ್ರಯೋಜನವಾಗಿಲ್ಲ. ಹೀಗಿರುವಾಗ ಇಂತಿಯಾಜ್ ಹೆಂಡತಿ ಮನೆಗೆ ಹೋಗಿ ರಂಜಾನ್ ಹಬ್ಬಕ್ಕೆ ಮನೆಗೆ ಕರೆದುಕೊಂಡು ಬರುತ್ತೇನೆ ಎಂದು ಹೋಗಿದ್ದರು. ಆಗ ಪ್ರಿಯಕರನ ಸಂಬಂಧ ಇಬ್ಬರ ನಡುವೆ ಜಗಳವಾಗಿದೆ. ಜಗಳದ ಭರದಲ್ಲಿ ಹೆಂಡತಿ ಲಕ್ಷ್ಮಿ ಗಂಡನ ತಲೆಗೆ ಆಯುಧದಿಂದ ಹಲ್ಲೆ ಮಾಡಿದ್ದಾಳೆ. ಆಗ ಗಂಡ ತೀವ್ರ ರಕ್ತಸ್ರಾವವಾಗಿ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಬಳಿಕ ಪತಿ ಇಂತಿಯಾಜ್ ತಮ್ಮನಿಗೆ ಲಕ್ಷ್ಮಿ ಫೋನ್ ಮಾಡಿ ಬೇಗ ಭದ್ರಾವತಿಗೆ ಬಾ, ನಿನ್ನ ಹತ್ತಿರ ಮಾತನಾಡುವುದಿದೆ ಎಂದು ಹೇಳಿದ್ದಾಳೆ. ಮೃತ ಇಂತಿಯಾಜ್ ತಮ್ಮ ಸೀದಾ ಮನೆಯಿಂದ ಹೊರಟು ಭದ್ರಾವತಿಯ ಜನ್ನಾಪುರದ ಎನ್.ಟಿ.ಬಿ ರಸ್ತೆಯಲ್ಲಿರುವ ಮನೆಗೆ ಬಂದಿದ್ದಾನೆ. ತಮ್ಮ ಹೋಗುತ್ತಿದ್ದಂತೆ ಲಕ್ಷ್ಮಿ ಜೋರಾಗಿ ಅಳಲು ಶುರು ಮಾಡಿದ್ದಾಳೆ. ಅಲ್ಲದೆ ಏನಾಯಿತು ಅಂತ ಹೇಳಿ ಏಕೆ ಅಳುತ್ತೀರಾ ಎಂದು ಕೇಳಿದ್ದಾನೆ. ಅದಕ್ಕೆ ಲಕ್ಷ್ಮಿ ನಿನ್ನ ಅಣ್ಣ ಹೋದರು ಎಂದು ಹೇಳಿದ್ದಾಳೆ. ನಿನ್ನೆ ರಾತ್ರಿ 7:30ಕ್ಕೆ ನನಗೂ ಮತ್ತು ನನ್ನ ಗಂಡನಿಗೂ ಜಗಳವಾಗಿತ್ತು ಎಂದಿದ್ದಾಳೆ. ಇನ್ನು ಇಂತಿಯಾಜ್ ಸುಮಾರು ದಿನಗಳಿಂದ ನನ್ನ ಸ್ಯಾಲರಿಯಲ್ಲಿ ಲೋನ್ ಮಾಡಿಕೊಡು ಮತ್ತು ಕೃಷ್ಣಮೂರ್ತಿಯೊಂದಿಗೆ ಸಂಬಂಧ ಇದೆ ಎಂದು ಅನುಮಾನಗೊಂಡು ಹಿಂಸೆ ಮಾಡಿ ಹೊಡೆಯುತ್ತಿದ್ದರು. ಇದೇ ದಿನ ಇದೇ ವಿಷಯದಲ್ಲಿ ವಿಪರೀತ ಜಗಳ ಮಾಡಿ ನನಗೆ ತುಂಬ ಹೊಡೆದರು. ನನಗೆ ಮೈಕೈ ನೋವಾಗಿ ಸಿಟ್ಟಿನಿಂದ ಮನೆಯಲ್ಲಿದ್ದ ಒಂದು ಕಬ್ಬಿಣದ ಪೈಪ್ ತೆಗೆದುಕೊಂಡು ನನ್ನ ಗಂಡನ ತಲೆಗೆ ಹೊಡೆದೆ. ಆಗ ಅವರು ಕೆಳಕ್ಕೆ ಬಿದ್ದರು. ಆಗ ತಲೆಯಲ್ಲಿ ರಕ್ತ ಬಂದು ನೆಲವೆಲ್ಲ ರಕ್ತವಾಯಿತು. ನಾನು ಗಾಬರಿಯಾಗಿ ಏನು ಮಾಡಬೇಕೆಂದು ಗೊತ್ತಾಗದೆ ನನ್ನ ಪರಿಚಯದ ಮತ್ತು ಪಕ್ಕದ ಮನೆಯವರಾದ ಶಿವರಾಜ್ ಮತ್ತು ಅವರ ತಮ್ಮ ಕೃಷ್ಣಮೂರ್ತಿರವರ ಮನೆಗೆ ಹೋಗಿ ಬಾಗಿಲು ಬಡಿದು ಅವರಿಗೆ ವಿಷಯ ತಿಳಿಸಿದೆ ಎಂದಳು. ಇನ್ನು ಇಂತಿಯಾಜ್ ಮೃತರ ನಂತರ ಲಕ್ಷ್ಮಿ ಹಾಗೂ ಕೃಷ್ಣಮೂರ್ತಿ ಶಿವರಾಜ್ ಹೆಣವನ್ನು ಹೊಳೆಗೆ ಎಸೆಯೋಣ ಎಂದು ತೀರ್ಮಾನಿಸಿದರು. ಬಳಿಕ ಹೆಣ.
ಬಳಿಕ ಹೆಣವನ್ನು ಹೊಳೆಗೆ ಎಸೆದಿದ್ದಾರೆ. ಅಲ್ಲದೆ ನಾನು ಕೂಡ ಸಾಯಬೇಕು ಎಂದುಕೊಂಡೆ. ಆದರೆ ನನ್ನ ಮಗು ಚಿಕ್ಕದಿದೆ, ಹಾಗಾಗಿ ಬದುಕಿದ್ದೀನಿ. ದಯವಿಟ್ಟು ಯಾರಿಗೂ ಹೇಳಬೇಡ, ನೀನೇ ನನ್ನನ್ನು ಕಾಪಾಡಬೇಕು. ಲಕ್ಷ್ಮಿ ತನ್ನ ಸ್ನೇಹಿತರಿಗೆ ಹೀಗಂತ ಹೇಳಿದಳು. ಈ ಸಂಬಂಧ ನ್ಯೂಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇನ್ನು ಪ್ರಕರಣ ಬೆನ್ನತ್ತಿದ ಆಗಿನ PS Chandrashekhar ಎಲ್ಲವನ್ನು ತನಿಖೆ ಕೈಗೊಂಡು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದರು. ಸರ್ಕಾರಿ ಅಭಿಯೋಜಕಿ ರತ್ನಮ್ಮ ಪಿ ವಾದ ಮಂಡಿಸಿ ಜೈಲು ಶಿಕ್ಷೆ ಕೊಡಿಸುವಲ್ಲಿ ಯಶಸ್ವಿಯಾದರು. ಇನ್ನು ಭದ್ರಾವತಿ NTB ರಸ್ತೆಯ ಶಿಕ್ಷಕಿ ಲಕ್ಷ್ಮೀ, ಕೃಷ್ಣಮೂರ್ತಿ ಇವರು ಪ್ರಕರಣದ ಮೂವರು ಆರೋಪಿಗಳಾಗಿದ್ದು, ಮೊದಲ ಇಬ್ಬರಿಗೆ ಜೀವಾವಧಿ ಶಿಕ್ಷೆ, ಮೂರನೇ ಆರೋಪಿಗೆ ನ್ಯಾಯಾಲಯ 7 ವರ್ಷ ಶಿಕ್ಷೆ ವಿಧಿಸಿದೆ. ಒಟ್ಟಿನಲ್ಲಿ ಸಾಕಿದ ಗಿಣಿ ಹದ್ದಾಗಿದ್ದು, ಹದ್ದಾಗಿ ಕುಕ್ಕಿದ್ದು ಪ್ರಾಣ ಪಕ್ಷಿ ಹಾರಿ ಹೋಗಿದೆ.